ನಿಮಗ್ ಕರೆಕ್ಟ್ ಅನ್ಸುತ್ತ ಇದು ಕರೆಕ್ಟ್ ಅನ್ಸಲಿಲ್ಲಪ್ಪ ನೀವು ಮಾಡಿರೋದು ಅವ್ರು ಮಾಡಿರೋದು ನನಗ್ ಗೊತ್ತಿಲ್ಲ ಓಕೆನಾಣಿಸ್ತೀನಿ ಡಿಬೇಟ್ ಶೋ ಅಲ್ಲಿ ಇಬ್ರು ನಿಜ ಹೇಳೋದಾಗ ನನ್ಗೆ ಯಾರು ಯಾರು ದುಡ್ಡಿಸ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ನನಗೆ ಇಬ್ರು ಬೇಕು ನನಗೆ ಈ ವೀರೇಂದ್ರ ಹೆಗ್ ದುಡ್ಡು ಕೊಟ್ಟಾರೆ ಅಂತ ಹೇಳಿದ್ರು ಕೀರ್ತಿ ಹೋಗುದು ಅದಲ್ಲ ನನಗ್ ಬೇಕಾಗಿರೋದು ಮೈನು ನನಗೆ ಕ್ಲಾರಿಟಿ ಓಕೆನಾ ನನ್ನ ಹತ್ರ ಹೇಳಿದ್ಯಾ ಎರಡು ಲಕ್ಷ ಕೊಟ್ರೆ ಸುಮ್ನೆ ಆಗ್ಬಿಡ್ತೀನಿ ಬ್ರೋ ಅನ್ಬಿಟ್ಟು ನೀನು ಒಂದ್ ಸತಿ ನನ್ ಹತ್ರ ಹೇಳ್ಕೊಂಡೆ ಹೇಳಿದೆನಾ ನಾನ್ ನಿಮ್ಮತ್ರ ಹೇಳಿದ್ದೇನಾ ನಾನ್ ಹತ್ರ ಹೇಳ್ಕೊಂಡು ನೀವು ಚಂದನ್ ಜೊತೆ ಸರಿ ಇದ್ದೀರಾ ಅದಲ್ಲ ಅದಲ್ಲ ನನ್ಗ್ ಬೇಕಾಗಿರೋದ್ ಏನೋ ಕ್ಲಾರಿಟಿ ನೀನ್ ನನ್ ಹತ್ರ ಹೇಳಿದೀಯಲ್ಲ ಇದಕ್ಕೆ ನಾನ್ ನಿಮ್ಮತ್ರ ಹೇಳಿದೆ ನನಗೆ ಮೇನ್ ಟ್ರಿಗರ್ ಆಗಿದ್ ಯಾವ್ದು ಅಂತಂದ್ರೆ ಸೌಜನ್ಯ ಅವ್ರ ತಾಯಿ ಬಗ್ಗೆ ಏನಕ್ ಬೈದೆ ಅದು ಸರಿ ಏನಂತ ಸೌಜನ್ಯ ತಾಯಿ ಬಗ್ಗೆ ಏನ್ ಬೈದೆ ನೀನ್ ಗ್ಯಾಪುಸ್ಕೋ ಏನ್ ಬೈದೆ ಗ್ಯಾಪೋ ಅದೇ ಏನಂತ ಬೈದೆ ಹೇಳಿ ಏನಂತ ಬೈದೆ ಗ್ಯಾಪುಸ್ಕೋ ಹಾ ಏನಂತ ಬೈದೆ ಗ್ಯಾಪ್ಕೊಳಪ್ಪ ಈಗ ನೀವು ಲೀಗಲ್ ಮಾಡ್ತಿರೋದು ಡಿಬೇಟ್ ಯಾವಾಗ ಇಡ್ತಾರೆ ಹೇಳು ನಾನು ಬರ್ತೀನಿ ಅವ್ರ ಪರವಾಗಿ ನಾನೇ ಬರ್ತೀನಿ ಏನಿಕ ಅಂತಂದ್ರೆ ಪ್ರೂಫ್ ಬೇಕು ಇವಾಗ ಚಂದನ್ ಗೌಡ್ರೆ ಸುಮ್ನೆ ನನ್ನ ಹತ್ರನೇ ಹೇಳ್ಕೊಂಡಿದ್ಯಾ ಓಕೆನಾ ಎರಡ್ ಲಕ್ಷ ಯಾರು ಕೊಡಂಗಿದ್ರೆ ಸುಮ್ನೆ ಆಗ್ಬಿಡ್ತೀನಿ ಅನ್ನೋದನ್ನು ಹೇಳ್ಕೊಂಡಿದ್ಯಾ ಮತ್ತೆ ಧರ್ಮಸ್ಥಳದಲ್ಲಿ ರಾಜ ಮರ್ಯಾದೆ ಅನ್ಬಿಟ್ಟನ್ನು ಹೇಳ್ಕೊಂಡಿದ್ಯಾ ಪ್ಲಸ್ ಅದ್ರ ಜೊತೆಗೆ ನೆನಪೇ ಇವರು ಕಿರಿಕಿರ್ತಿ ಅವರು ಜುಡಿಯೋಗೆಲ್ಲ ಏನ್ ಜುಡಿಯೋಲ್ ಪರ್ಸನಲ್ ಅಲ್ಲ ನೀನ್ ನನ್ನ ಹತ್ರ ಹೇಳ್ಕೊಂಡಿದ್ಯಲ್ಲಪ್ಪ ಕಿರಿಕಿರ್ತಿ ಅವ್ರು ನೋಡ್ಕೋತವ್ರೆ ಅನ್ಬೋದು ಅವತ್ತಿನ ವಿಚಾರ ಏನ್ ನಡೀತು ಅದನ್ನ ಹೇಳಿದೆ ಬ್ರೋ ನಿಮ್ಗೆ ಹಾ ಅದೇ ಡಿಬೇಟ್ ಶೋ ಅಲ್ಲಿ ಮಾತಾಡೋದವ ನನಗ್ ಕ್ಲಾರಿಟಿ ಬೇಕು ಯಾರ್ಯಾರು ದುಡ್ಡುಗಳು ತಗೊಂಡಿದ್ದಾರೆ ಯಾರ್ಯಾರು ಸೂಟ್ ಕೇಸ್ ಗಳು ತಗೊಂಡೋಗಿದ್ದಾರೆ ಅನ್ಬಿಟ್ಟು ನನಗ್ ಕ್ಲಾರಿಟಿ ಬೇಕು ರೆಕಾರ್ಡ್ ಮಾಡ್ಕೋತಿದ್ಯಾ ನನ್ನ ಹತ್ರನು ರೆಕಾರ್ಡ್ ಇದೆ ಬಟ್ ನೀವ್ ಮೂರ್ ಜನ ನೆನ್ನೆ ನಿಮ್ ನಿನ್ ಕಡೆ ತಪ್ಪಿಲ್ಲ ತಾನೆ ನಿಜವಾಗ್ಲೂ ಹ್ಮ್ ನಿನ್ ಕಡೆ ತಪ್ಪಿದ್ಯೋ ನಾ ಇವಾಗ ಅಲ್ಲ ಬ್ರೋ ನೀವ್ ಏಕಾಏಕಿ ಇದು ಕರ್ಷಿಂತಿ ದೊಡ್ಡ ಮ್ಯಾಟ್ರೋ ಬರೋದಕ್ಕೆ ನಾನು ಹೇಳೋದು ನಿಮ್ಗೆ ಅರ್ಥ ಇಂಪಾಸಿಬಲ್ ಬುರೋ ಏಕಾಏಕಿ ಕಿರಿಕಿರ್ತೀವಿ ಮಾಡ್ಬಿಟ್ಟು ನಾಳೆ ಬನ್ನಿ ಅಂತಂದ್ರೆ ಅದು ಇಂಪಾಸಿಬಲ್ ಬುರೋ ಬರೋ ಹಂಗೆ ಅವ್ರ ಬುಡಕ್ ಹೋಗುತ್ತೆ ಅದಕ್ಕೆ ನೆನ್ನೆ ಯೆಂಗ್ ಎಂಗ್ ಅವರು ಹೋಗುತ್ತೆ ನಿಮ್ಮ ಬಿಡುಕ ಹೋಗುತ್ತೆ ಅಂತ ಹೇಳ್ತೀನಿ ಬಾ ಇದು ಫೋನ್ ಅಲ್ಲಿ ಮಾತಾಡೋಂತದ್ದಲ್ಲ ಇದು ಬಂದು ನೀವು ಅಲಿಗೆಷನ್ ಮಾಡಿರೋದು ದೊಡ್ಡ 레ವೆಲ್ದು ಓಕೆನಾ ಓಕೆನಾ ಡೈರೆಕ್ಟ್ ಆಗಿ ಮಾತಾಡೋದಾ ಬಾ ಏಕೆ ಅಂತಂದ್ರೆ ನಿಮ್ಮ ಬರಿ ವಿಡಿಯೋಗೆ ಜಸ್ಟ್ ಬಾ ವಿಡಿಯೋಗೆ ಜಸ್ಟ್ ಮಾತಾಡ್ಲಿಕ್ಕೋ ವಿಡಿಯೋಗಲ್ಲ ಸರಿ ನೀನು ಭಯ ಬೀಳಬೇಡ ಬಾ ನೀನು ಎದುರ್ಕೊಂಡಿದ್ದೀಯಾ ಈಗ ಈಗ ನೀನೇನೋ ತಪ್ಪು ಮಾಡಿದೀಯಾ ಎದುರ್ಕೋಕ್ಕೆ ಡಿಬೇಟ್ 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 ಶೋ ನಳೆ ನಾಳೆಗೆ ಅಕಸ್ಮಾತ್ ಏನಾದ್ರು ಕರೆದ್ರೂ ಹೋಗಕ್ ಹೋಗ್ಬೇಡ ನನ್ಗೆ ಯಾರ ಕಡೆಯಿಂದ ತಪ್ಪಿದೆ ಅಂತ ನನ್ಗೆ ಗೊತ್ತಾಗ್ತಿಲ್ಲ ಬಟ್ ನೀನು ನಿಮ್ ಕಡೆಯಿಂದಾನು ತಗ್ಲಾಕೊಂಡಿದೀರ ಅವ್ರ ಕಡೆಯಿಂದಾನು ತಗ್ಲಾಕೊಂಡಿದ್ದೀರಾ ಬಟ್ ನನಗ್ ಕ್ಲಾರಿಟಿ ಬೇಕು ಬಟ್ ಇದೊಂದು ನಿಮ್ ಇದ್ರಲ್ಲ ಅಂತಂದ್ರೆ ಅಕಸ್ಮಾತ್ ತಪ್ಪಿಪ್ ಎಲ್ಲಾದ್ರೂ ಆಗ್ಬಿಟ್ಟ ಅಂತಂದ್ರೆ ಇದು ದೊಡ್ಡ ಬ್ಲಾಕ್ ಮಾರ್ಕ್ ಬಿದ್ಬಿಡುತ್ತೆ ನನಗಂತೂ

ಏನು ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ನಾನು ಫ್ರೆಶ್ ಬಂದ್ ಮಾತಾಡ್ತೀನಿ ಅಂತ ಸೀರಿಯಸ್ ಮ್ಯಾಟರ್ ಆದ್ರೆ ಏನೇ ಇದ್ರೂ ಮಾಡ್ಕೊಂಡ್ ಬರ್ಲೇಬೇಕಣ ಅಂತ ನಾನೇ ಏ ಸೀರಿಯಸ್ ಇರೋದಕ್ಕೆ ಹೇಳ್ತಿರೋದು ಏನೇ ಶೆಡ್ಯೂಲ್ ಇದ್ರೂ ನಾಳೆ ಕ್ಯಾನ್ಸಲ್ ಮಾಡ್ಕೊ ಬರೋದಕ್ಕೆ ಯೂಟ್ಯೂಬರ್ ಒಬ್ರು ಅರ್ಥ ನಾನ್ ಸುಮ್ ಸುಮ್ನೆ ಹೇಳ್ತಿಲ್ವೋ ಓಕೆನಾ ನಾನು ಹೇಳ್ತಿದೀನಿ ಅಂತ ಒಂದ್ ಅರ್ಥ ಇದ್ಗ ಇರುತ್ತೆ ಅವ್ರಿಗೆ ಏನ್ ಶೆಡ್ಯೂಲ್ ಇದೆಯೋ ಅವ್ರ ಮಂಜು ಅವ್ರಿಗು ಮತ್ತೆ ಇವ್ರಿಗು ಕ್ಯಾನ್ಸಲ್ ಮಾಡ್ಕೊಂಡ್ ಬರೋದಕ್ಕೆ ಇದು ಯಾವುದೇ ರೀತಿ ಯೂಟ್ಯೂಬ್ ಅಲ್ಲ ವಿಡಿಯೋ ಮಾಡ್ಲಿಕ್ಕೆ ಅದೇನೇನೋ ಎಕ್ಸೆಟ್ರಾ ಎಕ್ಸೆಟ್ರಾ ಅಲ್ವೇ ಅಲ್ಲ ಓಕೆನಾ ಒಂದು ಕ್ಲಾರಿಟಿಗೋಸ್ಕರ ನಾಳೆ ಬಾ ಹೇಳ್ತೀನಿ ಇದು ಬಂದು ನಿಮ್ಗೆ ಗೊತ್ತಾಗುತ್ತೆ ನಾಳೆ ಬಾ ಹೇಳ್ತೀನಿ ನಾನು ಏನ್ ಹೇಳ್ತಿರೋದು ನೀನ್ ನಾಳೆ ಅಷ್ಟು ಮಾಡು ಅಷ್ಟೇ ಆಯ್ತಾ ನಾಳೆ ಪ್ರೆಸ್ ಹತ್ರನು ಹೋಗ್ಲಿಕ್ಕೆ ಹೋಗ್ಬೇಡ ನಾನು ಹೇಳ್ತೀನಿ ಆಮೇಲೆ ಹೋಗಿದಂತೆ ಓಕೆನಾ ನೀವ್ ಯಾರ್ ತರ ಮಾತಾಡಕ್ ಹೋಯ್ತಾ ಇದ್ರಿ ಏನ್ ಮಾಡ್ತಾ ಇದ್ರಿ ಒಂದ್ ಚೂರ್ clarity ಕೊಟ್ರೆ ಹಿಂಗ್ ಬ್ರೋ ನೀವ್ ಹೇಳ್ದಂಗೆಲ್ಲ ಈಗ ಕಿರಿ ಕಿರಿ ಚಂದ್ರ ನೀವ್ ಹೇಳ್ದಂಗೆಲ್ಲ ಯಾಕಂತಂದ್ರೆ ನಾವಾದ್ರೆ ಓ ಏನೇ ಇರ್ಬೋದು ಏನ್ ಬಿಡ್ ಬರ್ತೀವಿ ಗೊತ್ತ but ಅವ್ರ್ ಹಂಗಲ್ಲ ಅವ್ರಿಗೆ ಕ್ಲಾರಿಟಿ ಕೊಟ್ಬಿಟ್ಟು ಕರ್ಸ್ಕೊಬೇಕು ಸುಮ್ ಸುಮ್ನೆ ಅವ್ರ್ ಬರೋದಿಲ್ಲ bro ನೀವ್ ಅಂತಂದ್ರೆ ನಾನ್ phone ಅಲ್ಲಿ phone ಕೊಡ್ಲಿಕ್ ಆಗಲ್ವಾ ಓಕೆನಾ ಇದು ಬಂದಿ ದೊಡ್ಡ ಅಲಿಗೇಷನ್ ಇದು but ಬಂದ ಅಂತಂದ್ರೆ ಆ ಒಂದ್ ಅದು ಡೈರೆಕ್ಟ್ ಫೋನ್ ಅಲ್ಲಿ ಆಗಲ್ಲ ಡೈರೆಕ್ಟ್ ಆಗಿ ಮಾತಾಡಬೇಕು ಅದೊಪ್ಕೋತೀನಿ ಹ್ಮ್ ಏನೋ ಒಂದು ಕ್ಲಾರಿಟಿ ಧರ್ಮಸ್ಥಳದ ಬಗ್ಗೆ ಧರ್ಮಸ್ಥಳದ ಬಗ್ಗೆನೆ ನಿನ್ನೆ ಅದಕ್ಕೋಸ್ಕರ ಮೂರ್ ಜನ ಬನ್ನಿ ಅಂತ ಹೇಳ್ತಿರೋದು ಅಕಸ್ಮಾತ್ ಕಿರಿಕಿರ್ತಿ ಬಂದಿಲ್ಲ ಅಂತಂದ್ರೆ ಹಲೋ ಹೇಳಿ ಕಿರಿಕಿರ್ತಿ ಬಂದಿಲ್ಲ ಅಂದ್ರೆ ಸುಮ್ನೆ ದೊಡ್ಡದಾಗಿ ಅಲಿಗೇಷನ್ ಆಗುತ್ತೆ ಅದಕ್ಕೋಸ್ಕರ ನ್ ಆಯ್ತಿರೋದು ಸುಮ್ನೆ ಅವ್ರಗ್ ಪ್ರಾಬ್ಲಮ್ ಆಗುತ್ತೆ ಅವ್ರ ತಪ್ಪು ಮಾಡಿದಾರೋ ಸರಿ ಮಾಡಿದಾರೋ ನನಗಂತೂ ಕರೆಕ್ಟ್ ಆಗಿ ಕ್ಲಾರಿಟಿ ಗೊತ್ತಿಲ್ಲ ಅದಕ್ಕೋಸ್ಕರನೇ ಮಾತಾಡೋದಕ್ ನಾನು ಕರಿತಿರೋದು ಅಕಸ್ಮಾತ್ ಅದೇನಾದ್ರು ರೆಕಾರ್ಡ್ ಏನಾದ್ರು ರಿಲೀಸ್ ಆಯ್ತು ಅಂತಂದ್ರೆ ಸುಮ್ನೆ ದೊಡ್ಡದಾಗೆ ಅಲಿಗೇಷನ್ ಆಗುತ್ತೆ ಯಾವ ರೆಕಾರ್ಡ್ ಯಾರ್ ರೆಕಾರ್ಡ್ ನಾನು ಬಟ್ ನಾನ್ ಮಾತಾಡಿರೋ ಅಂತ ರೆಕಾರ್ಡ್ ಓಕೆನಾ ನಿಮ್ ರೆಕಾರ್ಡ್ ನ ನಾನ್ ಯಾವುದೇ ರೀತಿ ಶೇರ್ ಮಾಡಿಲ್ಲ ಹೇಳ್ಬೇಕು ಅಂದ್ರೆ ಆಯ್ತಾ ಅವ್ರು ಯಾರ್ ಹತ್ರ ನಾನು ಅವ್ರನ್ನ ಕರ್ಕೊಬಾರೋ ಫಸ್ಟ್ ಹೇಳ್ತೀನಿ ಬ್ರೋ ನೀವ್ ಹೇಳ್ತಾಯ್ತಾ ಇಲ್ಲವೋ ಬ್ರೋ ನಿಮ್ಮಿಂದ ಕಟ್ ಮಾಡ್ತೀನಿ ಅಕಸ್ಮಾತ್ ನಾಳೆ ಏನಾದ್ರು ಬರ್ಲಿಲ್ಲ ಅಂತಂದ್ರೆ ನಿಮ್ದೇ ತಪ್ಪಿರೋ ತರ ಆಗುತ್ತೆ ಓಕೆನಾ ತಪ್ಪು ಕರೆಕ್ಟ್ ಹೇಳೋ ಜೊತೆಲ್ ಇದ್ದಾಗ ಮಾತಾಡಿರೋ ಮಾತು ಅಂದ್ರೆ ನಮ್ಮ ನಂಬಿ ಮಾತಾಡಿರೋ ಮಾತ ಹೇಳಕ್ ತಪ್ಪು ಅಲ್ಲ ತಪ್ಪು ತಪ್ಪ ಅಲ್ವಾ ನೀನೇ ಹೇಳು ಇವಾಗ ನೀನೇ ಹೇಳಿದೆ ಯಾರಪ್ಪ ಕಿರಿಕ್ತಿ ಅವರು ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡ್ ಹೋದ್ರು ಹಂಗೆ ಹಿಂಗೆ ಅಂತೆಲ್ಲ ನನ್ನ ಹತ್ರ ಹೇಳಿದೆ ಕರೆಕ್ಟ್ ಅಲ್ವಾ ಪರ್ಸನಲಿ ಎಲ್ಲ ಪರ್ಸನಲಿ ಎಲ್ಲ ಹೇಳ್ತಿರೋದು ನೀನ್ ನೀನ್ ಅದನ್ನ ಹೇಳಿರೋದು ನಾನ್ ಇನ್ನೊಂದು ಮೀಡಿಯಾದಲ್ಲಿ ಕುತ್ಕೊಂಡು ಹೇಳ್ದ ಅಂತಂದ್ರೆ ನಿನ್ಗೆ ಹೆಂಗಾಗುತ್ತೆ ನೀನ್ ಯೋಚನೆ ಮಾಡು

ಅಭಿ ಹೇಳಿದ ನಿಮ್ಗೆ ಕರೆದ್ರೆ ಬರ್ತಾ ಇವಾಗ ಅದೆಲ್ಲ ನಾನು ಹೇಳ್ತಿರೋದು ಇವಾಗ ಚಂದನ್ ಗೌಡ್ರು ಕಾ ಕಾಶ್ ಇಸ್ಕೊಂಡಿರೋದ್ ನೀನ್ ಕಣ್ಣಾರೆ ನೋಡಿದೀಯಾ ಯಾರ್ದಾನ ಅವ್ರವ್ರು ಅಷ್ಟೇ ಮಾಡ್ಕೊಂಡ್ ನನ್ ಮುಂಚೆ ಅವ್ರು ತಗೊಂಡ್ ನೋಡಿ ಕೊಡ್ತಾ ಇದ್ದೀವಿ ನೀವೇ ಸಾಕ್ಷಿ ಅಂತಾರ ಅದಲ್ಲಪ್ಪ ನಿನ್ ಇಸ್ಕೊಂಡಿರೋದ್ ನೋಡಿದ್ರೆ ನಿನ್ ವಿಡಿಯೋದಲ್ಲಿ ಮಾತಾಡೋದ್ರಲ್ಲೂ ಒಂದ್ ಅರ್ಥ ಇದೆ ಆಯ್ತಾ ನಿನ್ ನೋಡ್ದಾರ ನೆನ್ನೆ ಅಲಿಗೇಷನ್ ಮಾಡೋದ್ ತಪ್ಪಲ್ವಾ ಯಾರೇ ಆಗ್ಲಿ